ಕಾರು ಬಾಡಿಗೆಗೆ ಪಡೆದು ಟ್ರಿಪ್ ಹೋಗುವವರು ಇನ್ನು ಮುಂದೆ ಎಚ್ಚರವಾಗಿರಬೇಕಾಗಿದೆ. ಅದರಲ್ಲೂ ವಿದ್ಯಾರ್ಥಿಗಳು ಕಾರು ಪಡೆಯುವ ಮುನ್ನ ತುಂಬಾ ಜಾಗರೂಕರಾಗಿ ವ್ಯವಹಾರ ಮಾಡಿ. ಯಾಮಾರಿದ್ರೆ ಲಕ್ಷ ಲಕ್ಷ ಹಣ ಕಳೆದುಕೊಳ್ತೀರಿ. ಏಕೆಂದರೆ ಬೆಂಗಳೂರಿನಲ್ಲಿ ಅಂತಹ ಖತರ್ನಾಕ್ ಗ್ಯಾಂಗ್ ತಲೆ ಎತ್ತಿದೆ. ಹೌದು, ಕಾರು ಪಡೆದವರು ಮರಳಿಸುವಾಗ ಓವರ್ ಸ್ಪೀಡ್ ನೆಪ ಹೇಳಿ ಲಕ್ಷಾಂತರ ರು ಬೇಡಿಕೆ ಇಟ್ಟು ಕೊಡದಿದ್ರೆ ಕೊಲೆ ಬೆದರಿಕೆಯೊಡ್ಡಿದ್ದಾರೆ. ಇದೀಗ ಆರೋಪಿಗಳು ಪೊಲೀಸರ ಅತಿಥಿಯಾಗಿದ್ದಾರೆ. ಕಳೆದ ವಾರ ಐವರು ವಿದ್ಯಾರ್ಥಿಗಳ ತಂಡ ಮಡಿಕೇರಿಗೆ ಹೋಗಲು ವಿನೋದ್ ಎಂಬುವರಿಂದ ಕಾರು ಬಾಡಿಗೆಗೆ ಪಡೆದಿದ್ದರು. ಬಾಡಿಗೆಗೆ ಕಾರು ಪಡೆದ ವಿದ್ಯಾರ್ಥಿಗಳು ವಾಪಸ್ ನೀಡಲು ಬಂದಾಗ ಆರೋಪಿ ವಿನೋದ್ ಇಬ್ಬರು ವಿದ್ಯಾರ್ಥಿಗಳನ್ನು ನಾಗರಬಾವಿ ಕಚೇರಿಗೆ ಕರೆದುಕೊಂಡು ಹೋಗಿದ್ದಾನೆ. ಕಚೇರಿಯಲ್ಲಿ ವಿನೋದ್, ನಿತಿನ್, ಶಶಾಂಕ್ ಮತ್ತು ಇನ್ನು ಮೂವರು ಇದ್ದರು. 1.5 ಲಕ್ಷ ಹಣ ನೀಡಬೇಕು ಅಂತ ಬೆದರಿಕೆ ಹಾಕಿದ್ದಾರೆ. ನೀವು ಗಂಟೆಗೆ 100 ಕಿಲೋಮೀಟರ್ ವೇಗದ ಮಿತಿಯನ್ನ 120 ಬಾರಿ ಉಲ್ಲಂಘಿಸಿದ್ದೀರಿ, ಹಾಗಾಗಿ 1.5 ಲಕ್ಷ ರು ಹಣ ನೀಡಬೇಕು ಅಂತ ಎಲ್ಲರೂ ಸೇರಿ ವಿದ್ಯಾರ್ಥಿಗಳನ್ನು ಬೆದರಿಸಿದ್ದಾರೆ. ಚಲಾನ್ ತೋರಿಸಿ ಅಂತ ಕೇಳಿದಾಗ ಈ ಖತರ್ನಾಕ್ ಗ್ಯಾಂಗ್ ಚಲಾನ್ ತೋರಿಸದೆ ನಾಟಕವಾಡಿದ್ದಾರೆ. ಆಗ ಚಾಕು ಹಿಡಿದು ವಿದ್ಯಾರ್ಥಿಗಳಿಗೆ ಬೆದರಿಸಿ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಬಳಿಕ ವಿದ್ಯಾರ್ಥಿಗಳನ್ನ ಸಮೀಪ ಮೊಬೈಲ್ ಅಂಗಡಿಗೆ ಕರೆದೊಯ್ದಿದ್ದಾರೆ. ಅಂಗಡಿಯಲ್ಲಿದ್ದ QR ಕೋಡ್ಗೆ 50,000 ರು ಹಣ ವರ್ಗಾಯಿಸಿಕೊಂಡಿದ್ದಾರೆ. ಅಷ್ಟೂ ಹಣ ಹಾಕಿದ್ರೂ ಭದ್ರತೆಗೆ ಲ್ಯಾಪ್ಟಾಪ್ ಇಟ್ಟುಕೊಂಡಿದ್ದಾರೆ. ಆ ಬಳಿಕ ಮಧ್ಯರಾತ್ರಿ ವಿದ್ಯಾರ್ಥಿಗಳನ್ನ ಅವರ ಮನೆಗೆ ಡ್ರಾಪ್ ಮಾಡಿದ್ದಾರೆ. ಘಟನೆ ಬಗ್ಗೆ ವಿದ್ಯಾರ್ಥಿಗಳು ಚಂದ್ರ ಲೇಔಟ್ ಠಾಣೆಗೆ ದೂರು ನೀಡಿದ್ದರು. ದೂರಿನನ್ವಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸದ್ಯ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿ ಸುಲಿಗೆ ಮಾಡಿದ ಮೂವರನ್ನು ಚಂದ್ರ ಲೇಔಟ್ ಪೊಲೀಸರು ಬಂಧಿಸಿದ್ದಾರೆ. ನಿತಿನ್, ಶಶಾಂಕ್, ವಿನೋದ್ ಬಂಧಿತ ಆರೋಪಿಗಳು ಎಂದು ಮಾಹಿತಿ ಲಭ್ಯವಾಗಿದೆ.
Mendu News Network, ಸತ್ಯದ ಕನ್ನಡಿ.